ಕಾರ್ಕಳದಲ್ಲಿ ಪರಶುರಾಮನ ಮೂರ್ತಿಯನ್ನೇ ಬೆತ್ತಲು ಮಾಡಿದಂಥವ್ರು ನೀವು ಬಿ ಜೆ ಪಿಯವರು ಅವರು ನಿಮ್ಮ ಶಾಸಕನೇ ಇರುವುದಲ್ಲಿ ಅಲ್ಲಿಗೆ ಯಾಕೆ ಧರ್ಮಯಾತ್ರೆ ಹೋಗುವುದಿಲ್ಲ ಬಿ ಜೆ ಪಿ ಸರ್ಕಾರ ಇದ್ದಾಗ ಬಸವರಾಜ ಬೊಮ್ಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾಗ ಇಡೀ ಅಲ್ಲಿ ಮೈಸೂರು ಆ ಭಾಗದಲ್ಲಿ ಒಂದು ದೇವಸ್ಥಾನವನ್ನು ಕೆಡವಿ ಆರುನೂರು ಏಳ್ನೂರು ವರ್ಷದ ಹಿಂದಿನ ಒಂದು ಇತಿಹಾಸ ಇರುವಂಥ ಹನುಮಂತನ ದೇವಸ್ಥಾನವನ್ನು ಕೆಡವಿ ಆ ಮೂರ್ತಿಯನ್ನು ಚರಂಡಿಗೆ ಘಟರಕ್ಕೆ ಕೊಂಡೋಗಿ ಹಾಕಿದ್ರಲ್ಲ ಆಗ ನಿಮ್ಮ ಧರ್ಮ ಸಂರಕ್ಷಣೆ ಯಾತ್ರೆ ಎಲ್ಲಿಗೆ ಹೋಗಿತ್ತು ಸನಾತನ ಹಿಂದೂ ಧರ್ಮದ ಮಂಜುನಾಥ ಸ್ವಾಮಿ ಹಿಂದೂ ಧರ್ಮದ ದೇವರಲ್ಲ ಜೈನರ ಸಂಸ್ಥೆ ಅಂತ ಹೇಳಿ ಯಾರೋ ಆ ಜಾಗವನ್ನು ಮಂಜುನಾಥನ ಹೆಸರಲ್ಲಿದ್ದ ಜಾಗವನ್ನು ಖಾಸಗಿ ವ್ಯಕ್ತಿಯ ಹೆಸರಿಗೆ ಮಾಡಿದ್ದು ಅದನ್ನು ಜನಗಳಿಗೆ ತಿಳಿಸಿ ಆ ಅಣ್ಣಪ್ಪನ ಮುಂದೆ ಮಂಜುನಾಥ ದೇವರ ಮುಂದೆ ಪ್ರಮೇಯ ಮಾಡಿ ಅಲ್ಲಿ ಏನೇನು ಅಧರ್ಮ ನಡೆದಿದೆ ಅದನ್ನು ಎತ್ತಿ ಹಿಡೀರಿ ನೀವು ಯಾರ ರಕ್ಷಣೆಗೆ ಬರ್ತಾ ಇದ್ದೀರಿ ಧರ್ಮಸ್ಥಳಕ್ಕೆ ಏನು ಚ್ಯುತಿಯಾಗಿದೆ ಆ ದೇವಸ್ಥಾನಕ್ಕೆ ಏನು ತೊಂದರೆ ಆಗಿದೆ ನಿಮ್ಮ ಊರಿಂದ ತೊಂದರೆ ಆಗಿದ್ದು ನೀವು ಭಗದ್ವಜನ್ನು ಇಟ್ಕೊಂಡು ವೋಟ್ ಬ್ಯಾಂಕ್ ಮಾಡಲಿಕ್ಕೆ ಹೋಗ್ಬೇಡಿ ಅವರು ನೋಡಿ ನಾನೊಂದು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಸಂಸ್ಥಾಪಕನಾಗಿ ಸನಾತನ ಹಿಂದೂ ಧರ್ಮದ ಪ್ರತಿಪಾದಕನಾಗಿ ಇವತ್ತು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎರಡು ಪಕ್ಷಗಳು ಒಗ್ಗಟ್ಟಿನಿಂದ ಅಧರ್ಮವನ್ನು ರಕ್ಷಣೆ ಮಾಡಲಿಕ್ಕೆ ಧರ್ಮವನ್ನಲ್ಲ ಅಧರ್ಮವನ್ನು ರಕ್ಷಣೆ ಮಾಡಲಿಕ್ಕೆ ಬರುವಂಥದ್ದನ್ನು ನಾವು ಕಾಣ್ತಿದ್ದೇವೆ ನಾವು ಒಂದಿಷ್ಟು ಪ್ರಶ್ನೆಗಳಿಗೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ಉತ್ತರ ಕೊಡಬೇಕು ನನಗೆ ಒಂದನೇದಾಗಿ ಅವರು ಧರ್ಮಸ್ಥಳಕ್ಕೆ ಬರುವಂಥದ್ದು ಭಾಳ ಸ್ವಾಗತ ನಾನು ಫಸ್ಟಿಗೆ ಅವರಿಗೆ ಕೇಳುವುದು ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ದೇವಸ್ಥಾನದ ಮೇಲೆ ನೀವು ಭಗಧ್ವಜ ಆರಿಸಬೇಕು ನೀವು ಮತ್ತೆ ಓಟು ಬರುವಾಗ ಮರ್ಯಾದಾ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರ ಹೆಸರನ್ನು ತಗೋತೀರಿ ನೀವು ಯಾಕೆ ಮಂಜುನಾಥನ ಒಂದು ಕ್ಷೇತ್ರದಲ್ಲಿ ಭಗಧ್ವಜನ ಆರಿಸಲಿಕ್ಕೆ ನಿಮಗೆ ಯಾಕೆ ಇಷ್ಟತನಕ ಆಗಲಿಲ್ಲ ಇದು ನನ್ನ ಪ್ರಶ್ನೆ ಇರಬಹುದು ನೀವು ಬನ್ನಿ ನೀವು ಬಂದ ಮೇಲೆ ಸನಾತನ ಹಿಂದೂ ಧರ್ಮದ ದೇವಸ್ಥಾನ ಹೇಗೆ ಇರಬೇಕು ಅದು ಹಾಗೇ ಇರಬೇಕದು ಇವತ್ತು ಸನಾತನ ಹಿಂದೂ ಧರ್ಮದ ದೇವಸ್ಥಾನ ಅನ್ಯಮತಿಯರ ಹೆಸರಿಗೆ ಆಗಿದೆ ಮಂಜುನಾಥ ದೇವರು ಅನ್ನುವಂಥ ಆರ್ ಟಿ ಸಿ ಪಹಣಿಪತ್ರ ಇವತ್ತು ಒಂದು ಖಾಸಗಿ ವ್ಯಕ್ತಿಯ ಹೆಸರಿಗೆ ಆಗಿದೆ ಅದು ಒಬ್ಬ ಅಲ್ಪಸಂಖ್ಯಾತರ ಹೆಸರಿಗೆ ಆಗಿದೆ ಫಸ್ಟ್ ನೀವು ಇದಕ್ಕೆ ಇಡೀ ಹಿಂದೂ ಸಮಾಜಕ್ಕೆ ಉತ್ತರವನ್ನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಮುಖಂಡರುಗಳು ಕೊಡಬೇಕು ಇದು ಯಾರ ದೇವಸ್ಥಾನ ಯಾವ ದೇವಸ್ಥಾನ ಮಂಜುನಾಥ ನನ್ನ ಆರಾಧನೆ ಮಾಡುವಂಥ ಧರ್ಮ ಯಾವುದು ಈಗ ಅಲ್ಲಿ ಇರುವವರು ಅದನ್ನು ನಡೆಸ್ತಿರುವವರು ಯಾರು ಇದಕ್ಕೆ ಫಸ್ಟ್ ಆಫ್ ಆಲ್ ಉತ್ತರ ಕೊಡಬೇಕು ನಾನು ಮತ್ತೊಂದು ಪ್ರಶ್ನೆ ಕೇಳ್ತೇನೆ ನಿಮಗೆ ನೀವು ಹೇಳ್ತಿರಲ್ಲ ಧರ್ಮದ ರಕ್ಷಣೆ ಧರ್ಮದ ರಕ್ಷಣೆ ಧರ್ಮದ ರಕ್ಷಣೆ ಈಗ ಪಕ್ಕದ ಕಾರ್ಕಾಳದಲ್ಲಿ ಕಾರ್ಕಾಳದಲ್ಲಿ ಪರಶುರಾಮನ ಮೂರ್ತಿಯನ್ನೇ ಬೆತ್ತಲು ಮಾಡಿದಂಥವ್ರು ನೀವು ಬಿ ಜೆ ಪಿ ಅವರು ನಿಮ್ಮ ಶಾಸಕನೇ ಇರುವುದಲ್ಲಿ ಅಲ್ಲಿಗೆ ಯಾಕೆ ಧರ್ಮಯಾತ್ರೆ ಹೋಗುವುದಿಲ್ಲ ಬಿ ಜೆ ಪಿ ಸರ್ಕಾರ ಇದ್ದಾಗ ಬಸವರಾಜ ಬೊಮ್ಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾಗ ಇಡೀ ಅಲ್ಲಿ ಮೈಸೂರು ಆ ಭಾಗದಲ್ಲಿ ಒಂದು ದೇವಸ್ಥಾನವನ್ನು ಕೆಡವಿ ಆರುನೂರು ಏಳ್ನೂರು ವರ್ಷದ ಹಿಂದಿನ ಒಂದು ಇತಿಹಾಸ ಇರುವಂಥ ಹನುಮಂತನ ದೇವಸ್ಥಾನವನ್ನು ಕೆಡವಿ ಆ ಮೂರ್ತಿಯನ್ನು ಚರಂಡಿಗೆ ಘಟರಕ್ಕೆ ಕೊಂಡೋಗಿ ಹಾಕಿದ್ರಲ್ಲ ಆಗ ನಿಮ್ಮ ಧರ್ಮ ಸಂರಕ್ಷಣೆ ಯಾತ್ರೆ ಎಲ್ಲಿಗೆ ಹೋಗಿತ್ತು ನೀವು ಭಗವಧ್ವಜನ ಇಟ್ಕೊಂಡು ವೋಟ್ ಬ್ಯಾಂಕ್ ಮಾಡಲಿಕ್ಕೆ ಹೋಗಬೇಡಿ ಬಿ ಜೆ ಅವರು ಎರಡು ಸಾವಿರದ ಹನ್ನೆರಡರಂದು ಸೌಜನ್ಯ ಸತ್ತಾಗ ನಿಮ್ಮದೇ ಸರ್ಕಾರ ಇದ್ದದ್ದಲ್ಲ ಆ ಹೆಣ್ಣು ಮಗುವಿಗೆ ನ್ಯಾಯ ಕೊಡಲಿಕ್ಕೆ ಆಗದಂತ ಕೊಡಿಸ್ಲಿಕ್ಕೆ ಆಗದಂತ ಈ ಬಿ ಜೆ ಪಿ ಪಕ್ಷದ ನಾಯಕರು ಇವತ್ತು ನೀವು ಭಗವಧ್ವಜ ಇಟ್ಕೊಂಡು ಹೋಗ್ತೀರ ನಮ್ಮ ಮಾನ ಕೆಟ್ಟವ್ರು ನಿಮಗೆ ನಾಚಿಕೆ ಆಗಬೇಕು ನಿಮಗೆ ನಮಗೆ ಅಯ್ಯೋ ಅನ್ನಿಸ್ತದೆ ನಾವೇ ಕಟ್ಟಿ ಬೆಳೆಸಿದಂಥ ಸಂಘ ಪರಿವಾರದಲ್ಲಿ ಬೆಳೆದು ನಿಂತ ನಿಂತ ಹುಡುಗರು ನಾವೆಲ್ಲ ಸ್ವಯಂ ಸೇವಕರು ನಾವು ನಮಗೆ ಇದಕ್ಕೆ ಉತ್ತರ ಕೊಡಿ ಇವತ್ತು ನೀವು ಯಾರ ರಕ್ಷಣೆಗೆ ಬರ್ತಾ ಇದ್ದೀರಿ ಧರ್ಮಸ್ಥಳಕ್ಕೆ ಏನು ಚ್ಯುತಿ ಆಗಿದೆ ಆ ದೇವಸ್ಥಾನಕ್ಕೆ ಏನು ತೊಂದರೆ ಆಗಿದೆ ನಿಮ್ಮವರಿಂದ ತೊಂದರೆ ಆಗಿದ್ದು ನಿಮ್ಮವರಿಂದ ತೊಂದರೆ ಆಗಿದ್ದು ಆ ದೇವಸ್ಥಾನ ಯಾರ್ಯಾರ ಹೆಸರಿಗೆ ಆಗಿದೆ ಅದನ್ನು ಯಾಕೆ ಹೇಳುವುದಿಲ್ಲ ನೀವು ನಿಮಗೆ ತಾಕತ್ತಿದ್ರೆ ನೀವು ಬಂದವರು ಅದನ್ನು ಮಾಡಬೇಕು ಅದು ಸನಾತನ ಹಿಂದೂ ಧರ್ಮದ ದೇವಸ್ಥಾನ ಆ ಡಾಕ್ಯುಮೆಂಟ್ ಇವತ್ತು ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ಸನಾತನ ಹಿಂದೂ ಧರ್ಮದ ಮಂಜುನಾಥ ಸ್ವಾಮಿ ಹಿಂದೂ ಧರ್ಮದ ದೇವರಲ್ಲ ಜೈನರ ಸಂಸ್ಥೆ ಅಂತ ಹೇಳಿ ಯಾರು ಆ ಜಾಗವನ್ನು ಮಂಜುನಾಥನ ಹೆಸರಲ್ಲಿದ್ದ ಜಾಗವನ್ನು ಖಾಸಗಿ ವ್ಯಕ್ತಿಯ ಹೆಸರಿಗೆ ಮಾಡಿದ್ದು ಅದನ್ನು ಜನಗಳಿಗೆ ತಿಳಿಸಿ ಆ ಅಣ್ಣಪ್ಪನ ಮುಂದೆ ಮಂಜುನಾಥ ದೇವರ ಮುಂದೆ ಪ್ರಮೇಯ ಮಾಡಿ ಅಲ್ಲಿ ಏನೇನು ಅಧರ್ಮ ನಡೆದಿದೆ ಅದನ್ನು ಎತ್ತಿಹಿಡಿಯಿರಿ ನಿಮ್ಮ ಜೊತೆ ನಾವು ಇದ್ದೇವೆ ನೀವು ಅದನ್ನು ಬಿಟ್ಟು ನಾವು ಧರ್ಮದ ರಕ್ಷಣೆ ಅರೇ ನಿಮ್ಮಂಥವರಿಂದ ಧರ್ಮದ ರಕ್ಷಣೆ ನೂ ನೂರಕ್ಕೂ ನೂರು ಪಟ್ಟ ಆಗಲಿಕ್ಕೆ ಸಾಧ್ಯವಿಲ್ಲ ನೀವು ವೋಟ್ ಬ್ಯಾಂಕಿಂಗೋಸ್ಕರ ಇಲ್ಲಿ ಬರ್ತಾ ಇದ್ದೀರಿ ನಿನ್ನೆ ಏನೋ ಮಟ್ಟಣ್ಣವರೊಂದು ನ್ಯೂಸ್ ಏಯ್ಟೀನಲ್ಲಿ ಒಂದು ಡಾಕ್ಯುಮೆಂಟ್ರಿ ಬಿಟ್ಟು ಏರೋ ಅವರ ಮನೆಯಿಂದ ತಂದಿದ್ದಲ್ಲ ಅದು ಮನೆಯಿಂದ ತಂದಿದ್ದಲ್ಲ ಧರ್ಮಸ್ಥಳ ಗ್ರಾಮ ಪಂಚಾಯತಿನ ಒಳಗಡೆಯಿಂದ ಆರ್ ಟಿ ಐ ಅಲ್ಲಿ ಹಾಕಿದಂಥ ಜಯಂತ್ ಟಿ ಅವರು ತೆಗೆದಂಥ ಒಂದು ಸರ್ಕಾರಿ ದಾಖಲೆ ಆ ದಾಖಲೆ ಏನು ಹೇಳ್ತದೆ ಎಷ್ಟು ಮಂದಿ ಅಮಾಯಕ ಹಿಂದೂ ಮಕ್ಕಳು ಬಂದಲ್ಲಿ ಅಲ್ಲಿ ಮಿಸ್ ಹೆಣ್ಣು ಮಕ್ಕಳು ಮಿಸ್ಸಿಂಗ್ ಆಗಿದ್ದಾರೆ ನಿಮ್ಗೆ ತಾಕತ್ ಇದ್ರೆ ನಿಮ್ಗೆ ಬಿಜೆಪಿ ಅವರಿಗೆ ನೀವು ಧರ್ಮದ ರಕ್ಷಣೆ ಅಂತ ಹೇಳ್ತೀರಲ್ಲ ಧರ್ಮದ ರಕ್ಷಣೆ ಮಾನ ಕೆಟ್ಟವರು ನೀವೆಲ್ಲ ನಾಚಿಕೆ ಆಗಬೇಕು ನಿಮಗೆ ಇವತ್ತು ಹಿಂದುತ್ವದ ಕೇಸರಿ ಬಗಧ್ವಜ ಹಾಕೊಂಡು ನೀವು ಓಟಿನ ಬೇಟೆ ಆಡಲಿಕ್ಕೆ ಇವತ್ತು ನಾಟಕ ಮಾಡಲಿಕ್ಕೆ ಹೊರಟಿದ್ದೀರಾ ನಾಚಿಕೆ ಆಗಬೇಕು ನಿಮಗೆ ಆ ದಾಖಲೆಯನ್ನು ಇಟ್ಕೊಂಡು ಪ್ರಮಾಣ ಮಾಡಿ ನಾವು ಹುಡುಕಿ ಕೊಡ್ತೇವೆ ಅಂತ ಹೇಳಿ ಹುಡುಕಿ ಕೊಡ್ತೇವೆ ಅಂತ ಹೇಳಿ ಕಾರ್ಖಾಳದಲ್ಲಿ ಗೋಪಾಲ ಭಂಡಾರಿ ಶಾಸಕರು ಇದ್ದಾಗ ಒಂದು ಹೆಣ್ಣು ಮಗು ಸತ್ತೋಯ್ತು ಆಗ ಎಷ್ಟು ಬೊಬ್ಬೆ ಹೊಡೆದ್ರಿ ಇಲ್ಲಿ ತನಕ ಆ ಹೆಣ್ಣು ಮಗುವಿಗೆ ನ್ಯಾಯ ಕೊಡ್ತಿದ್ರೆ ನೀವು ಬಿಜೆಪಿ ಅವರು ಗೆದ್ದು ಬಂದಿದ್ದೀರಲ್ಲ ಆ ಜಾಗದಲ್ಲಿ ಬರೇ ಇಲ್ಲಿ ಸಮಾಜವನ್ನು ಒಡೆಯುವಂಥ ಷಡ್ಯಂತ್ರ ಬಿ ಜೆ ಪಿ ಅವರು ನೀವು ಮಾಡ್ತಾ ಇರೋದು ಇವತ್ತದ ಜೊತೆ ಜೆ ಡಿ ಎಸ್ ಕೂಡ ಕೇಸರಿ ನೋಡಿದ್ರೆ ಎಂಜಲು ನುಂಗಿದಂತ ಈ ಜೆಡಿಎಸ್ ನವರು ಇವತ್ತು ಧರ್ಮ ರಕ್ಷಣೆ ಏನ್ರಿ ಧರ್ಮ ರಕ್ಷಣೆ ನಿಮ್ಮಿಂದ ಸಾಧ್ಯವಿಲ್ಲ ಧರ್ಮ ರಕ್ಷಣೆ ಆಗಲಿಕ್ಕೆ ನೀವು ಅಧರ್ಮಿಯರನ್ನು ರಕ್ಷಣೆ ಮಾಡಲಿಕ್ಕೆ ಬರ್ತಿದ್ರಿ ಈ ಕರ್ನಾಟಕ ರಾಜ್ಯದ ಬಿ ಜೆ ಪಿ ಅವ್ರಿಗೆ ಹೇಳ್ತೇನೆ ನೀವು ಮಾಡುವ ತಪ್ಪು ಕೆಲಸ ಮುಂದಿನ ದಿನಗಳಲ್ಲಿ ಸನಾತನ ಹಿಂದೂ ಧರ್ಮದ ನಾಶ ಆಗಲಿಕ್ಕೆ ಕಾರಣ ಆಗ್ತದೆ ಇದು ಎಚ್ಚರಿಕೆ ನಿಮಗೆ ಅದರ ಜೊತೆಯಲ್ಲಿ ನಿಮ್ಮ ಹತ್ರ ಮನವಿ ಮಾಡ್ತೇನೆ ಒಂದು ಹೇಳುವಂಥದ್ದು ಆ ಡಾಕ್ಯುಮೆಂಟಿನಲ್ಲಿ ಸ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಕೊಟ್ಟ ಡಾಕ್ಯುಮೆಂಟಿನಲ್ಲಿ ಎಷ್ಟು ಹೆಣ್ಮಕ್ಕಳು ಮಿಸ್ಸಿಂಗ್ ಆಗಿದ್ದಾರೆ ಅವರನ್ನು ಹುಡುಕಿ ಕೊಡುವಂಥ ಜವಾಬ್ದಾರಿ ನಿಮಗೆ ಮತ್ತೆ ಆ ಧರ್ಮಸ್ಥಳದ ಹೆಸರಿನಲ್ಲಿದ್ದ ಮಂಜುನಾಥ ದೇವರಲ್ಲಿ ಹೆಸರಲ್ಲಿದ್ದ ದೇವಸ್ಥಾನವನ್ನು ಮಂಜುನಾಥನ ಹೆಸರಿಗೆ ಪಾಣಿಪತ್ರ ಪತ್ರ ಮಾಡಿಸುವ ಜವಾಬ್ದಾರಿ ನಿಮಗೆ ಮತ್ತೆ ಪ್ರಮಾಣ ಮಾಡಬೇಕು ನೀವು ಸನಾತನ ಹಿಂದೂ ಧರ್ಮದ ರಕ್ಷಣೆಗೆ ನಾವು ಪಣ ತೊಡ್ತಾ ಇದ್ದೇವೆ ಅದಕ್ಕೋಸ್ಕರ ಇಲ್ಲಿಗೆ ಬಂದದ್ದು ನಾವು ಅತ್ಯಾಚಾರಿಗಳ ರಕ್ಷಣೆಗೆ ಅವರನ್ನು ರಕ್ಷಣೆ ಮಾಡಿದವರ ರಕ್ಷಣೆಗೆ ನಾವು ಬಂದಿಲ್ಲ ಅಂತ ಹೇಳಿ ಅಣ್ಣಪ್ಪನ ಮುಂದೆ ಪ್ರಮಾಣ ಮಾಡಬೇಕು ನೀವು ಮೀಡಿಯಾದ ಮುಂದೆ ಇಡೀ ರಾಜ್ಯದ ಜನತೆಗೆ ನಿಮ್ಮ ಸನಾತನ ಹಿಂದೂ ಧರ್ಮದ ನಿಲುವೇನು ಅನ್ನುವಂಥದ್ದು ಸ್ಪಷ್ಟ ಮಾಡಬೇಕು ಅಂತ ಹೇಳಿ ಬಿ ಮತ್ತು ಜೆ ಡಿ ವಿನಂತಿಯನ್ನು ಮಾಡ್ತಾ